ಸಾಧಕರ ಪ್ರೀತಿ, ವಿಶ್ವಾಸ, ಗೌರವ ನನ್ನ ಮೇಲಿಟ್ಟ ಅದಕ್ಕೆ ವಿಶ್ವಾಸ ಅನ್ಬೇಕು, ನಂಬಿಕೆ ಅನ್ಬೇಕು, ಅದನ್ನೆಲ್ಲ ಕಂಡು ನನಗೆ ದಿಗ್ಮೂಢನಾಗ್ತೇನೆ. ಯಾಕಪ್ಪ ಇವರೆಲ್ಲ ನನ್ನ ಇಷ್ಟ ಹಚ್ಕೊಂಡಾರ, ತಮ್ಮದೆಲ್ಲವನ್ನೂ ಹೇಳ್ಕೊತಾರೆ ಬಂದು. ಒಂದು ಪ್ರೈವೇಸಿ ಅನ್ನೋದೇ ಇಲ್ಲ, ತಮ್ಮ ಎಲ್ಲವನ್ನು, ಅದು ಏನೇ ಇರಲಿ, ಮನೆ ಒಳಗಿಂದು ಮನೆ ಹೊರಗಿಂದು, ತಮ್ಮ ಒಳಗಿನದು ಎಲ್ಲವನ್ನ ಇಂಥದ್ದು ಹೇಳಬೇಕು, ಇಂಥದ್ದು ಹೇಳಬಾರ್ದು, ಅವರಿಗೆ ಅದು ಅನಿಸೋದೇ ಇಲ್ಲ ಅವ್ರಿಗೆ. ನನ್ನನ್ನು ಅವರು ಒಬ್ಬ ಮನೆ ಮೆಂಬರ್ನಂತೆ, ತಮ್ಮ ಕುಟುಂಬದ ಒಬ್ಬ ಸದಸ್ಯನಂತೆ, ಗೌರವಾನ್ವಿತ ಸದಸ್ಯನಂತೆ ತಿಳ್ಕೊಂಡು ನನ್ನ ಹತ್ತಿರ ಬಂದು ಎಲ್ಲವನ್ನು ಹೇಳ್ಕೋತಾರೆ. ನನಗಿದನ್ನು ಕಂಡು ಏನಪ್ಪ, ಯಾಕ್ರಿ ಇವ್ರನ್ನೆಲ್ಲ ಇಷ್ಟು ಹಚ್ಕೊಂಡಿನಿ, ಅವರೆಲ್ಲ ಯಾಕೆ ನನ್ನ ಹಚ್ಕೊಂಡಾರ ಅಂತ ಅನಿಸ್ಕೊಂಡಾಗ ನನ್ನಲ್ಲಿ ಒಂದು ಭಾವ ಮೂಡ್ತದ, ಇವರೆಲ್ಲ ಯಾಕೆ ನನ್ನ ಹತ್ರ ಧಾವಿಸಿ ಬರ್ತಾರಪ್ಪ ಅಂತಂದ್ರೆ, ನಮ್ಮ ಸುತ್ತಮುತ್ತಲಿನ ಜಗತ್ತೇ ಹೇಗದಪ್ಪ ಅಂದ್ರೆ ನಮ್ಮ ದುಃಖವನ್ನು ಕೇಳಲಿಕ್ಕೆ ತಯಾರಿಲ್ಲ. ಜಗತ್ತು ಬಿಡಿ, ನಮ್ಮವರೇ ತಯಾರಿಲ್ಲ. ಒಳಗಡೆ ಮಡುಗಟ್ಟಿದ ನೋವನ್ನು, ಸಮಸ್ಯೆಯನ್ನು ಹಂಚ್ಕೊಳ್ಳಿಕ್ಕೆ ಹೋದರೆ ಅದನ್ನು ತಾಳ್ಮೆಯಿಂದ, ಸಹನೆಯಿಂದ ಕೇಳಿ ಒಂದಿಷ್ಟು ಅನುಕಂಪ ಸೂಚಿಸಲು ನಮಗೆ ಟೈಮ್ ಇಲ್ಲ ರೀ. ಗಂಡ ಹೆಂಡತಿಯ ಸಮಸ್ಯೆಯನ್ನು ಕೇಳಲಾರ, ಹೆಂಡತಿ ಗಂಡನ ಸಮಸ್ಯೆ ಕೇಳಲಾರಳು, ತಂದೆ ತಾಯಿಗಳು ಮಕ್ಕಳ ಸಮಸ್ಯೆಗಳನ್ನು ಕೇಳಿ ಸಾಂತ್ವನ ಪಡಿಸಲಾರರು. ನಮ್ಮ ನಮ್ಮ ಕಷ್ಟ ನೋವುಗಳನ್ನ ಹಂಚಿಕೊಂಡ್ರೆ ಕಮ್ಮಿ ಆಗುತ್ತ. ಇದು ಮನೋವಿಶ್ಲೇಷಣಾಕಾರರು ಹೇಳೇ ಹೇಳ್ತಾರೆ, ಒಳಗಿರೋ ತುಂಬಿಟ್ಟ ನೋವನ್ನು, ಮಡುಗಟ್ಟಿದ ದುಃಖವನ್ನು, ಒತ್ತಡವನ್ನು ಹೊರಗೆ ಹಾಕಬೇಕು. ಆದರೆ ಹೊರಗೆ ಹಾಕಲಿಕ್ಕೆ ಆಸ್ಪದನೆ ಇಲ್ಲಲ್ಲ. ಅದಕ್ಕೆ ನಾ ಕುತ್ಕೊಂಡು ಸಣ್ಣ ಕೇಳ್ತೀನಲ್ಲ, ಜನ ಬಂದು ನನ್ನ ಮುಂದೆ ಹೇಳ್ತಾರ, ನಾನೊಬ್ಬ ಉತ್ತಮ ಕೇಳುಗನಾಗ್ತೀನಿ. ಮೊದಲು ಹಿಂಗೂ ಇದ್ದೆ ಹಂಗೂ ಇದ್ದೆ, ಬಟ್ ಈಗ ಯಾಕೋ ಅದು ಕೂಡ ನನಗೂ ಕೂಡ ಆಗ್ತಾ ಇಲ್ಲ ರೀ. ವಯೋಸಹಜ ಇರಿಟೇಷನ್ ಸ್ಟಾರ್ಟ್ ಆಗಿದೆ. ಕುಂತ್ಕೊಂಡು ನನಗೂ ಕೂಡ ಎಷ್ಟರ ನಿಮಗೆ ಕಲ್ಪನೆ ಇರುವುದಿಲ್ಲ, ಗುರುಗಳ ಹತ್ರ ಅಷ್ಟು ಟೈಮ್ ಐತೆ ಅಂತ ಕೇಳೋದಿಲ್ಲ. ಸುಮ್ಮನೆ ಬಂದು ಒದರ್ಕೊಂತೀರಿ ಒದರ್ಕೊಂತೀರಿ ಒದರ್ಕೊಂತೀರಿ. ನಾ ಕೇಳ್ತೀನಿ ಕೇಳ್ತೀನಿ, ಅರ್ಧ ತಾಸು ಮುಕ್ಕಾಲು ಗಂಟೆ ನನಗಿರೋ ಸ್ವಲ್ಪ ಸಮಯವನ್ನು ಕೂಡ ನುಂಗಿ ಹಾಕಿಬಿಡ್ತೀರಿ ನೀವು. ಏನು ಮಾಡೋದು? ಇದು ನಾನೇ ಸೃಷ್ಟಿಸಿಕೊಂಡ ಒಂದು ಜಗತ್ತು, ನಿಮ್ಮೊಡನೆ ನಂಟು, ನಿಮ್ಮ ವಿಶ್ವಾಸ, ನಿಮ್ಮದನ್ನು ಕೇಳಿ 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 ನನಗೆ ರೂಢಿ ಆಯ್ತು. ನನ್ನ ಮುಂದೆ ಹೇಳಿಕೊಂಡು ಹೇಳಿಕೊಂಡು ನಿಮಗೆ ರೂಢಿ ಆಯ್ತು. ನಡೆದಿದೆ ಹಾಗೆ ಗಾಡಿ. ಇದೆಲ್ಲ ಪೀಠಿಗೆ ಯಾಕೆ ಹಾಕ್ತೀರಪ್ಪ ಅಂದ್ರೆ, ಒಂದು ದಿವಸ ದಂಪತಿಗಳು ಬಂದರು. ಬಂದ ತಕ್ಷಣ ಹೇಳ್ತೀನಲ್ಲ, ಆಪಾದನೆಗಳು ಶುರು ಆದವು. ಗಂಡ ಹೆಂಡತಿದು ತಪ್ಪುಗಳನ್ನ ಹೇಳೋದು, ಹೆಂಡತಿ ಗಂಡನ ತಪ್ಪುಗಳು ಹೇಳೋದು. ಮತ್ತು ಇವರು ಅತ್ಯಂತ ಹೊರ ಜಗತ್ತಿಗೆ ಅತ್ಯಂತ ಪ್ರೀತಿಯಿಂದ ಅದಾರ ಅಂತ ಬಿಂಬಿಸೋದು. ಯಾರ್ಯಾರು ಪ್ರೀತಿಯಿಂದ ಇಲ್ಲರಪ್ಪ ಅನಿಸುತ್ತೆ ಆ್ಯಕ್ಚುಲಿ. ಆತ ಬಂದ, ಗುರುಜಿ ಈಗಿನ ಮದುವೆ ಆಗಿ ನಾ ಏನು ಸುಖ ಕಾಣಲಿಲ್ರಿ ಅಂದ. ಬಂದ ಕೂಡಲೇ ಆಕಿನ ಹೇಗೆ ಆಕೆ ಅವನು ನೋಡಕತ್ತಿದ್ಲು. ಯಾಕೆ ಏನಾಯ್ತಪ್ಪ ಅಂತಂದು, ಗುರುಜಿ ಭಾಳ ಅರ್ಥೋಡಾಕ್ಸೋದಾಳ್ರಿ ಈಕಿ, ನಾನು ಸಾಕಾಗ್ಬಿಟ್ಟೈತೆ ನನಗೆ ಈಕಿನ ಸಂಭಾಳಿಸೋದು. ಮೊದಲು ಮೊದಲು ಏನೋ ಮದುವೆ ಆದ ಕೂಡಲೇ ಒಂಥರ ಆಕರ್ಷಣೆ ಇತ್ತು, ಪ್ರೀತಿನೂ ಇತ್ತು, ಎಲ್ಲ ಇತ್ತು. ಆದ್ರೆ ಬರ್ಬರ್ತಾ ಬರ್ಬರ್ತಾ ಈಕಿನ ಐಬು ನನಗೆ ಗೊತ್ತಾಕೊಂತ ಹೋತು. ಯಾರು ಕಲಿಸ್ಯಾರೋ ಏನು ಸುಡ್ಗಾಡ, ಏನು ಕಲಿಸ್ಯಾರ, ಯಾರು ಕಲಿಸ್ಯಾರ ಏನು ಸರಿಯಾಗಿ ಹೇಳಪ್ಪ ತಂದೆ. ಗುರುಜಿ ನಾ ಹೇಳ್ತೀನಲ್ರಿ, ನಿಮ್ಮ ಮುಂದೇನು ಬಿಚ್ಚಿಡ್ಲಿ ಮುಚ್ಚಿಡ್ಲಿ, ಎಲ್ಲ ಬಿಚ್ಚಿಟ್ಕೊಂತ ಹೋಗ್ತೀವಿ ನೋಡ್ರಿ. ಗುರುಜಿ ದಂಪತಿಗಳು ಅಂದರೆ ಹೆಂಗಿರ್ತಾರೆ ಗುರುಜಿ? ಒಂದು ಲೈಂಗಿಕ ಬಂಧನ, ಲೈಂಗಿಕ ಭಾವ ಇದ್ದೇ ಇರುತ್ತಿಲ್ರಿ ಗುರುಜಿ. ನಾನು ಏನೋ ಒಳಗಡೆ ನನ್ನಲ್ಲಿ ಆ ಭಾವನೆಗಳು ತುಂಬಿ ಬಂದಾಗ ಈಕಿನ ಕಡೆ ಹೋಗ್ತೀನಿ, ಈಕೆ ಒಟ್ಟು ಹಚ್ಕೊಡ್ದಿಲ್ರಿ ಗುರುಜಿ, ಭಾಳ ಮಡಿ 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 ಅಂತಾಳ. ಈಗ ನೋಡಿ ಗುರುಜಿ, ಈಗ ಹಬ್ಬ ಬಂದತ್ತಲ್ಲ, ಒಟ್ಟು ನಾನು ಮುಟ್ಟಿಸ್ಕೊಡೋದು ನೋಡ್ರಿ ಗುರುಜಿ, 15 ದಿವಸ ಬ್ಯಾಡ ಅಂತಾಳ. ಗಣಪತಿ ಹಬ್ಬ ಅಂತಪ್ಪ 5 ದಿವಸ ಬ್ಯಾಡ ಅಂತಾಳ. ಪಂಚಮಿ ಬಂತು ಒಂದು ತಿಂಗಳು ಬ್ಯಾಡ ಅಂತಾಳ. ನಾ ಏನು ಮಾಡ್ಬೇಕು ಗುರುಜಿ? ಈಗ ನನಗೆ ಮನಸ್ಸು ಇಲ್ಲ, ಹೊರಗಡೆ ಚಟ ನನಗಿಲ್ಲ ಇವತ್ತಿನವರೆಗೂ. ಈಕೆ ಹಿಂಗೆ ಮಾಡೋದು ನೋಡಿರಪ್ಪ ಅಂತ ನಾನು ಮತ್ತು ಈ ಇದನ್ನು ನಾನು ಕೈ ಬಿಡಬೇಕಾಗತ್ತೆ ಗುರುಜಿ, ನಾನು ಹಚ್ಚಿ ಸಡ್ಲ ಆಗ್ಬೇಕಾಗತ್ತೆ ಗುರುಜಿ. ಆಕೆ ಮುಂದೆ ಆಕೆ ಹಿಂಗೆ ಬೆಕ್ಕಸ್ ಬೆರಗಾಗಿ ನೋಡ್ತಾ ಕುಂತಾಳ, ಇವ ಹೇಳ್ಕೊಂತ ಹೊಂಟಾಣ. ಗುರುಜಿ ಇವತ್ತೇನ್ರ ನಾವು ಕುಡಿದಿವಲ್ರಿ, ಇಡೀ ಕೋಲಿ ಸಾರಿಸ್ತಾಳ್ರಿ. ಇದೇನು ಲೈಂಗಿಕತೆ ಅಂತಂದ್ರೆ ಎಷ್ಟು ಈಗ ಮಡಿವಂತಿಕ್ರಿ, ಅದೊಂದು ಕೆಟ್ಟ ಒಂದು ಇದನ್ನು ತಿಳ್ಕೊಂಬಿಟ್ಟಾಳ್ರಿ ಗುರುಜಿ. ಇಂಥಕ್ಕೆ ಕೂಡಿ ಏನು ಬಾಳೆ ಮಾಡ್ಬೇಕ್ರಿ? ನನಗೇನ್ರ ಭಾವನೆ ಬಂತಪ್ಪ ಅಂತಂದ್ರೆ ಈಗ ಹಿಂಗೆಲ್ಲ ಮಾಡೋಣ, ನಾವೆಲ್ಲ ಟ್ರರ್ ಅಂತ ಹೋಗ್ಬಿಡ್ತೀರಿ ಗುರುಜಿ. ಅದಕ್ಕೆ ನಾವು ಸಾಕಾಗೈತ್ರಿ ಗುರುಜಿ. ಈ ನಿಮ್ಮ ಮುಂದೆ ಹೇಳ್ತೀನಿ ನೋಡ್ರಿ, ಹೇಳಲಿಲ್ಲ ಅನ್ಬೇಡ್ರಿ ಮತ್ತೆ. ಈಕೆ ಮುಂದೂ ಹೇಳಕತ್ತೀನಿ, ನಿಮ್ಮನ್ನು ಸಾಕ್ಷಿ ಇಟ್ಕೊಂಡು ಹೇಳಕತ್ತೀನಿ. ಈಕೆ ಚೇಂಜ್ ಆದರೂ ಸರಿ ಆಯ್ತು, ಇದಕ್ಕಪ್ಪ ಅಂತಂದ್ರೆ ನಮ್ಮ ದಾರಿ ನಾನು ನೋಡ್ಕೊತೀನಿ ಗುರುಜಿ. ಹಿಂಗೆಲ್ಲ ಹೇಳ್ಕೊಂತ ಹೋದ. ಆಕೆ ಕಣ್ಣ ನೀರು ಬಂದು ಸಪ್ಪತ್ತು ಪಾಪ ಆಕಿನ ಮುಖ. ನಾ ಅಂದೆ, ಸ್ವಲ್ಪ ತಡ್ಕೋಪ ಅಂತ. ಇವನ್ನೆಲ್ಲ ಆಷಾಢದಾಗ ಅತ್ತೆ ಸೊಸೆ ಕೂಡಬಾರ್ದು, ಇಂಥ ದಿವಸ ಗಂಡ ಹೆಂಡತಿ ಕೂಡಿರಬಾರ್ದು, ಇವನ್ನೆಲ್ಲ ಯಾಕೆ ಮಾಡ್ಯಾರ ಅಂದ್ರೆ 140 ಕಿಲೋಮೀಟರ್ ವೇಗದಲ್ಲಿ ಹೋಗ್ತಕ್ಕಂಥ ಕಾರನ್ನು ಅಪಘಾತ ಈಡಾಗಬಾರ್ದು ಅಂತ ತಿಳ್ಕೊಂಡು ನಿಮ್ಮ ವೇಗವನ್ನು ಬ್ರೇಕ್ ಹಾಕಲಿಕ್ಕೆ ಅಲ್ಲಲ್ಲಿ ಅಡೆತಡೆಗಳನ್ನ ನಿರ್ಮಾಣ ಮಾಡ್ತಾರೆ. ಹಂಪ್ಸ್ ಹಾಕಿರ್ತಾರೆ, ಹಂಪ್ಸ್, ಹೌದಾ? ಅದಕ್ಕೆ ದೂರ್ಲಿಕ್ಕಾಗತ್ತೇನು? 100 ಕಿಲೋಮೀಟರ್ ಸ್ಪೀಡ್ ಮೇಲೆ ಹೋಗಿರ್ತೀರಿ, ಏಕ್ದಮ್ ಬ್ರೇಕ್ ಹಾಕ್ತೀರಿ, ಸಾವಕಾಶ ಹೋಗ್ತೀರಿ, ಮತ್ತೆ ಪಿಕಪ್ ಮಾಡ್ತೀರಿ. ಹಿಂಗೆ ಪಿಕಪ್ ಆಗಿ ಮತ್ತೆ ಅಗ್ದಿ ಇನ್ನೇನು ರೇಸ್ ಮಾಡಬೇಕು ಸ್ಪೀಡ್ ಅಂತಂದ್ರೆ ಮತ್ತೊಂದು ಹಂಪ್ ಬರ್ತದೆ. ಹಂಗೆ ಯಾಕೆ ಹಾಕಿರ್ತಾರೆ ಹೇಳು? ಅವಸರ ಅಪಾಯಕಾರಿ, ಹೌದಾ? ಅವಸರ ಅಪಾಯಕಾರಿ ಅದ, ವೇಗ ಅಪಾಯಕಾರಿ ಅದ. ಹಗ್ಗ ನಿನ್ನ ಲೈಂಗಿಕತೆಯ ಭಾವನೆಗಳ ವೇಗವನ್ನು ಕಡಿಮೆ ಮಾಡೋದಕ್ಕೆ ಪರಮಾತ್ಮ ಈ ಥರ ನಾಟಕ ಮಾಡ್ತಾನಪ್ಪ. ಹಂಗೆ ಯಾಕೆ ತಿಳ್ಕೊಬಾರ್ದು ನೀವು? ಅದು ಒಂದು ವರದಾನ ಅಂತ ತಿಳ್ಕೊ. ಕಂಟಿನ್ಯೂಸ್ಲಿ ಎಟ್ಟರ ಅದಕ್ಕೆ ಹಪಾಪಿತನ ಮಾಡ್ತೀಯಪ್ಪ. ಎಷ್ಟು ಹೇಳಬೇಕು, ಎಷ್ಟು ಹೇಳಬೇಕು. ಅದಕ್ಕೆ ನಿನ್ನ ಭಾವನೆಗಳನ್ನು ತಡ್ಕೋ ಅಂದೆ ನಾನು. ನೀ ಯೋಗ ಒಬ್ಬ ಅಭ್ಯರ್ಥಿ ಇದೆಯಪ್ಪ, ಯೋಗ ಸಾಧಕ ಇದ್ದಿ. ಯೋಗ ಅಂದ್ರೆ ಮತ್ತೇನಲ್ಲ, ತಡ್ಕೊಳ್ಳೋದು, ತಡ್ಕೊಳ್ಳೋದು, ಸಹನದಿಂದಿರೋದು, ಕಾಯೋದು, ಹೌದಾ? ಬ್ಯಾಲೆನ್ಸ್ ಆಗ್ತಕ್ಕಂಥ ಭಾವನೆಗಳನ್ನು ಬ್ಯಾಲೆನ್ಸ್, ಹೆಚ್ಚು ಇಲ್ಲ ಕಡಿಮೆನೂ ಇಲ್ಲ. ಅದಕ್ಕೆ ಹಂಗೆ ಮಾಡ್ತಾಳಲ್ಲ, ಅದಕ್ಕೆ ಆಕೆಗೆ ಗೌರವ ಕೊಡು. ಆಕೆ ಬ್ಯಾಕ್ ಉಳ್ಕಿದ ಟೈಮ್ ಮಾಡ್ತಾಳೇನು, ಏನೋ ಒಂದು ಆರ್ಥಡಾಕ್ಸ್ ಅಂತ ಧಾರ್ಮಿಕ ಒಂದು ನಂಬಿಕೆ ಅದ. ಇಲ್ಲ ಗುರುಜಿ, ಇವ್ರವ್ವ ಭಾಳ ತುಂಬ್ಯಾಡ್ರಿ ತಲೆಯಾಗ ಅಂತಂತಂದ. ಇರ್ಲಿಪ್ಪ, ಧಾರ್ಮಿಕ ಭಾವನೆ ಚಲೋ ಅಲ್ಲೇನು? ನೀ ಕರೆದಾಗ ಪಕ್ಕನೆ ಬಂದು ಬೆತ್ತಲೆಯಾಗಿ ನಿಮ್ಮ ಲೈಂಗಿಕ ತೀಟಗಳು ತೀರಿಸ್ಕೊಂಡು ಎಟ್ಟರ ಇನ್ನೂ ಸಾಕಷ್ಟು ಟೈಮ್ ಅದಲ್ಲ, ಇನ್ನೂ ಜೀವನ ಭಾಳ ದೂರದಲ್ಲ. ಬೇಗ ಬೇಗ ಮಾಡಿ ಬೇಗ ಬೇಗ ಎಲ್ಲ ಅನುಭವಿಸಿ ಮುಂದೆ ಥನ್ ಅಂತ ಕುಂಡುದು ಯಾರಿಗೆ ಬೇಕಪ್ಪ? ಹಿತಮಿತವಾಗಿ ಭೋಗಿಸು ಬದುಕನ್ನು, ಹಿತಮಿತವಾಗಿ ಲೈಂಗಿಕ ಬದುಕನ್ನು ಎಂಜಾಯ್ ಮಾಡು ಹೇಳಿದೆ. ಆತ ಸಣ್ಣ ಅವನ ಟೆಂಪೋ ಇಳಿತಾ ಹೋಯಿತು. ಇದನ್ನೇ ತಡ್ಕೊಳ್ಳೋದು ಅಂತಾರೆ, ಸಹನೆಯಿಂದಿರೋದು ಅಂತಾರೆ, ಅದಕ್ಕೆ ಲಿಮಿಟೇಷನ್ ಅಂತಾರೆ ಅಂತ ಹೇಳ್ತಾ ಇದ್ದೆ. ಅವನು ದೂರ ಮಗ್ಲ ಗಣಪತಿ ಪೆಂಡಾಲ್ ಹಾಕ್ಯಾರ, ಅವಾಗ ಒಂದು ಹಾಡು ಬರ್ಬೇಕೇನ್ರಿ? ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆ ಎಲ್ಲಿ ಕೊನೆಯಿದೆ, ನಿಧಾನಿಸು ನಿಧಾನಿಸು ಬಂತು ನೋಡಲು ಕೇಳಂತಂದೆ. ಬಾನಿಗೊಂದು ಎಲ್ಲೇ ಇಲ್ಲಿದೆ, ನಿನ್ನ ಆಸೆಗೆ ಎಲ್ಲಿ ಕೊನೆ ಇದೆ, ಬೇಕಂತತೆ ಬೇಕಂತತೆ ಜೀವ. ಸ್ವಲ್ಪ ಕಾಯು, ಸ್ವಲ್ಪ ತಡ್ಕೋ, ಸ್ವಲ್ಪ ನಿಧಾನಿಸು. ಇದು ಜಗತ್ತು ಪದೇ ಪದೇ ಯಾವ ರೂಪದಲ್ಲಾದರೂ ಕೊಡ್ತಕ್ಕಂಥ ಒಂದು ಸಂದೇಶ. ನೋಡಿ, ಇಲ್ಲಿ ಕೇಳಿ ಬಂದಂಥ ಧ್ವನಿವರ್ಧಕದೊಳಗೆ ಅದೇ ಸಂದೇಶ ಬಂತಲ್ಲ, ನಾನು ಅದನ್ನೇ ಹೇಳ್ತೀನಲ್ಲ, ಅದಕ್ಕಂತೀನಿ ತಡ್ಕೋ, ತಡ್ಕೋ, ವೇಗ ಬರ್ತದ, ಲೈಂಗಿಕ ಭಾವನೆ ಪರಾಷ್ಟಕತೆಗೆ ಏರ್ತದ, ತಡ್ಕೋ, ತಡ್ಕೊಂಡಷ್ಟು ಚಲೋ, ತಡ್ಕೊಂಡಷ್ಟು ಚೆನ್ನಾಗಿರ್ತದ ಅಂತ ಹೇಳ್ತಾ ಹೋದೆ. ಆತ ಕುಂತ ಏನು ಮಾಡೋದು ಗೊತ್ತಿಲ್ಲ. ಗುರೂಜಿ ಇಲ್ಲಿ ಬಂದರೂ ಅದ ಆತ್ ಬಿಡ್ರಿ ಅಂತಂದು ಮತ್ತೆ ಹೊಳ್ಳೆವ ನನಗೆ. ಅಲ್ಲಿ ಆಕೆ ನೋಡಿದ್ರೆ ಆಕಿ ಬುದ್ಧಿವಾದ ಹೇಳಕ್ಕೆ ಬರ್ತಾಳ, ನಮ್ಮ ಅವನ ಕಡೆ ಹೋದ್ರೆ ಆಕಿ ಬುದ್ಧಿವಾದ ಹೇಳಕ್ಕೆ ಬರ್ತಾರ. ನಾನು ಹುಚ್ಚನ್ರಿ ಗುರುಜಿ ಅಂತ ನಾವು, ನನಗೆ ಗೊತ್ತಾಗೋದಿಲ್ಲ ಏನ್ರಿ ಗುರುಜಿ. ನಮ್ಮ ಅಪ್ಪನ ಕಡೆ ಹೋದ್ರೆ ಅವನು ಬುದ್ಧಿವಾದ ಹೇಳ್ತಾನೆ, ಈಕಿ ಕಡೆ ಹೋದ್ರೆ ಈಕಿ ಬುದ್ಧಿವಾದ ಹೇಳ್ತಾಳ. ಅಷ್ಟು ಚಲೋ ಅಲ್ರಿ, ತೀರೆ ಕಾಮಭವನ ಸರಿ ಅಲ್ರಿ, ದೇವ್ರ ಕೂಡ ಇರ್ಬೇಕ್ರಿ, ದೇವ್ರು ನಮ್ಮನ್ನು ಇದನ್ನು ಮಾಡ್ಬೇಕ್ರಿ, ಹಬ್ಬ ಹರಿದಿನ ಪಾಲನೆ ಮಾಡ್ಬೇಕ್ರಿ, ಹಾಂ ಯಾವತ್ತಿಗಾರ ಹಂಗೆ ಮಾಡ್ಕೊಂತಿರ್ಬೇಕೇನ್ರಿ, ಸ್ವಲ್ಪ ಲಿಮಿಟ್ ಬ್ಯಾಡನ್ರಿ ಅಂತ ಅಕ್ಕಿ ಅಂತಾಳ. ಇಲ್ಲಿ ಬಂದು ನೀವು ಅದನ್ನ ಹೇಳ್ತೀರಿ, ಆತ್ ಬಿಡ್ರಿ ನಮ್ಮ ಕತಿ ಅಂದ. ಏನು ಹೇಳಬೇಕು? ಮನುಷ್ಯನಿಗೆ ತಡ್ಕೊಳ್ಳೋ ಶಕ್ತಿನೂ ಹೋಗ್ಬಿಟ್ಟತಿ, ನಿಧಾನದ ಶಕ್ತಿನೂ ಹೋಗ್ಬಿಟ್ಟತಿ. ಸೊ ಅದಕ್ಕಾಗಿ ವೇಗ ಕಡಿಮೆ ಮಾಡ್ಕೋಬೇಕು, ತಡ್ಕೋಬೇಕು, ಸಹನದಿಂದಿರಬೇಕು. ಸೊ ಅದನ್ನು ನೀವು ಜೀವನದಾಗ ಅಳವಡಿಸ್ಕೋರಿ. ಎಷ್ಟು ತಡ್ಕೊಂತೀರಿ ಅಷ್ಟು ಚಲೋ. ಯಾರು ತಡ್ಕೊಂತೀರಿ ಅವ್ರು ಪಡ್ಕೊಂತೀರಿ, ತಡ್ಕೊಂಡಷ್ಟು ಪಡ್ಕೊಂತೀರಿ, ತಡ್ಕೊಳ್ಳಿಲ್ಲ ಕಳ್ಕೊಂತೀರಿ. ಹಾಂ, ಯಾವ್ದು ಬೇಕು ನಿಮಗೆ? ಅವಸರಿಸಬೇಡಿ. ಅವಸರ ಮತ್ತು ವೇಗ ಅಪಾಯಕಾರಿ ಅದು. ಈ ಮಾತನ್ನು ನೆನಪಿಟ್ಟುಕೊಂಡು ಇದನ್ನು ಮಾಡಿರಿ. ಬಟ್ ನನಗೆ ಗೊತ್ತದ ಒಂದು ಸತ್ಯ, ನಾ ಏನು ಒದರಿದ್ರೂ ಕೂಡ ಚಲೋ ಹೇಳ್ತೀರಿ ಅಂತ ಅಂತೀರಿ ಕರೆ, ಅದನ್ನು ಪಾಲನೆ ಮಾಡೋದು ಭಾಳ ಕಠಿಣ ಅದು. ಇರಲಿ, ಹೇಳೋದು ನನ್ನ ಕರ್ತವ್ಯದ, ಕೇಳೋದು ನಿಮ್ಮ ಕರ್ಮದ. ಎಷ್ಟು ಅದರ ಪಾಲನೆ ಮಾಡ್ತೀರೋ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಭಾರತೀಯ ಪರಂಪರೆಯೊಳಗೆ ಕೇಳೋರು ಹೆಚ್ಚದರ, ಹೇಳೋರು ಹೆಚ್ಚದರ, ಅದರ ಆಚರಣೆ ಮಾಡೋರ ಜೀರೋ ಅದರ. ಏನು ಮಾಡೋದು? ಶಿವ ಶಿವ, ನಾನು ಹೇಳಿದ್ದು ನಿಮಗೆ ಎಷ್ಟು ಲೈಕ್ ಆಗುತ್ತೋ ನನಗೂ ಗೊತ್ತಿಲ್ಲ. ಸುಮ್ಮನೆ ಒಂದಿಷ್ಟು ವ್ಯೂಸ್ ಕೊಡ್ತೀರಿ, ಆದ್ರೆ ವ್ಯೂಸ್ ಕೊಡಬೇಕಾದ್ರೆ ಸಹಿತ ಏನು ಮಾಡ್ತೀರಿ? ಬರೀ ಚುರುಮರಿ ಮಾರೋರ್ಗೆ ಚುರುಮರಿ ಹ್ಯಾಂಗೆ ಮಾಡಬೇಕು ಅಂತ ಯೂಟ್ಯೂಬ್ ಕೊಟ್ರಪ್ಪ ಅಂತಂದ್ರೆ 6.5 ಲಕ್ಷ ವ್ಯೂ ಕೊಟ್ಟಾರ್ರಿ. ಚುರುಮರಿ, ಖಾರ ಚುರುಮರಿ ಹ್ಯಾಂಗೆ ಮಾಡಬೇಕು ಅನ್ನೋದು ಹೇಳಿಕೊಟ್ಟವ್ರಿಗೆ 6.5 ಲಕ್ಷ. ನಾನು ಒಂದು ಸ್ವಲ್ಪ ಉತ್ತಮವಾದದನ್ನು ಹೇಳ್ತೀನಿ, ತಾತ್ವಿಕವಾದನ್ನು ಹೇಳ್ತೀನಿ, ಆಧ್ಯಾತ್ಮದ ಬೋಧನೆ ಮಾಡ್ತೀನಿ, ನನಗೆ 400 500. ನಿಮಗೇನು ಹೇಳಬೇಕು?
ನೀವೆಂದೂ ಇಂಥದನ್ನು ಪ್ರೋತ್ಸಾಹಿಸೋದಿಲ್ಲ, ಗೊತ್ತಾಯ್ತು ನನಗೆ. ನಿಮಗೆ ಬೇಕು ಅರತಿರದ ಮೊಲೆಗಳು, ಅದೇ ಯೋನಿ, ಅದೇ ಶಿಶ್ನ, ಅವಳಗೂ ಕೂಟ. ಹೆಚ್ಚು ಹೆಚ್ಚು ಅವ್ರ ಕಡೆನೇ ವ್ಯೂ ನಿಮಗೆ. ಅವಾಗ ಯಾವಾಗ ಬರ್ತಾಳ ಎಲ್ಲ ನೋಡ್ತೀರಿ. ಯೂಟ್ಯೂಬ್ ತುಂಬ ಹೆಣ್ಮಕ್ಳ ಲೈಂಗಿಕ ಬಗ್ಗೆ ಮಾತಾಡ್ತಾರೆ. ಲೈಂಗಿಕ ಉತ್ತೇಜಕ ಗುಳಿಗೆಗಳನ್ನ ತೊಗೊಂಡ್ರೆ ಏನಾಗುತ್ತೆ, ಹೆಂಗಾಗುತ್ತೆ, ಹೆಣ್ಮಕ್ಳು ಮಾತಾಡ್ತಾರೆ. ಭಾಳ ಹಿಡಿಸುತ್ತೆ. ಹ್ಯೂ ಕೊಡ್ತೀರಿ 10-10 ಲಕ್ಷ. ಇಂಥವೇ ಬೇಕು. ಶಗಣ್ಯಾನ ಹುಳ ನೀವು, ಇಂಥವೇ ಬೇಕು. ಆದರೂ ಸಮಾಧಾನದ ವಿಷಯ ಅಂದ್ರೆ ಕೆಲವು ಮಂದಿರ ಗುರುಗಳ ಚಂದದ ಅಂತ ಒಂದು ಹ್ಯೂ ಕೊಡ್ತಿರಲ್ಲ, ಒಂದು ಲೈಕ್ ಕೊಡ್ತಿರಲ್ಲ, ಸಾಕು, ಅದನ್ನು ಭಾಗ್ಯ ಅಂತ ತಿಳ್ಕೊತೀನಿ. ಕನಿಷ್ಠ ಒಂದಿಷ್ಟು ಜನ ಯಾರಾದ್ರೆ ಅದಿರಲ್ಲಪ್ಪ, ಗುರುಗಳು ಹೇಳಿದ್ದನ್ನು ಲೈಕ್ ಮಾಡ್ತಕ್ಕಂಥವ್ರು ಅಂತ ಅಸಮಾಧಾನದೊಳಗೆ ಒಂದು ಸಮಾಧಾನ ಅಷ್ಟೆ. ದೇವರು ನಿಮ್ಗೆ ಒಳ್ಳೆ ಬುದ್ಧಿ ಕೊಡಲಿ, ಸಾತ್ವಿಕ ಬುದ್ಧಿ ಕೊಡಲಿ, ಆಧ್ಯಾತ್ಮಿಕ ಬುದ್ಧಿ ಕೊಡಲಿ. ಯಾಕಂದ್ರೆ ನಮ್ಮ ಬದುಕು ಆಧ್ಯಾತ್ಮದಿಂದ ದೂರ ಇದ್ದಷ್ಟು ನಮ್ಮ ದುಃಖದ. ಆಧ್ಯಾತ್ಮಿಕ ವಾತಾವರಣದೊಳಗೆ, ಆಧ್ಯಾತ್ಮಿಕ ಇದ್ರೊಳಗೆ ಬೆಳಿಬೇಕು ನಾವು. ನಮ್ಮ ವಿಚಾರಗಳು ಆಧ್ಯಾತ್ಮಿಕದಿಂದ ಕೂಡಿರಬೇಕು. ಅಂದಾಗಲೇ ಬದುಕಿಗೊಂದು ನೆಮ್ಮದಿ ಇರ್ತದೆ. ನಮ್ಮ ಚಿಂತನೆಗಳು ಪವಿತ್ರವಾದವಾಗಿರ್ತವೆ. ಹ್ಯಾಂಗೆ ಮಾಡ್ಕೊತೀರಿ ನಿಮಗೆ ಬಿಟ್ಟುಕೊಟ್ಟದ್ದು. ಶ್ರೀ ಗುರುದೇವ್.